ಎಲ್ಲ ಸ್ನೇಹಿತರಿಗೂ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಮಸ್ಕಾರಗಳು. ಇಂದು ಹೆಸರುಕಾಳು, ಹೆಸರುಬೇಳೆ ಮತ್ತು ಸಬ್ಬಕ್ಕಿಯನ್ನು ಮಿಕ್ಸ್ ಮಾಡಿ ಯಾವ ರೀತಿ ಇನ್ಸ್ಟೆಂಟಾಗಿ ದೋಸೆ ಮಾಡೋದು ಎಂಬುದನ್ನು ನೋಡೋಣ ಬನ್ನಿ.
ಮೊದಲಿಗೆ ಒಂದು ಬೌಲಲ್ಲಿ ಹೆಸರು ಕಾಳು, ನಂತರ ಸಬ್ಬಕ್ಕಿ, ಅದೇ ಪ್ರಮಾಣದಲ್ಲಿ ಹೆಸರುಬೇಳೆಯನ್ನು ತಗೊಂಡು ನಾವು ತೊಳೆದು ಅದನ್ನು ರಾತ್ರಿ ನೆನೆಯೋಕ್ಕೆ ಬಿಡೋಣ. ಈ ಹೆಸರು ಕಾಳು ಮತ್ತು ಹೆಸರುಬೇಳೆ ಸಬ್ಬಕ್ಕಿ ಚೆನ್ನಾಗಿ ನೆಂದಿದೆ. ಈಗ ಬೆಳಗ್ಗೆ ಅದನ್ನು ನಾವು ಮಿಕ್ಸಿಯನ್ನು ಮಾಡ್ಕೊಳ್ಳೋಣ. ಇದು ದೋಸೆ ಅದಕ್ಕೆ ಇರಬೇಕು, ಅಂದರೆ ತುಂಬ ಸಾಫ್ಟಾಗಿರಬೇಕು, ತರಿ ತರಿಯಾಗಿರಬಾರ್ದು. ಈ ಥರ ಚೆನ್ನಾಗಿ ಮಿಕ್ಸಿಯನ್ನು ಮಾಡ್ಕೊಂಡಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ರೀತಿ ಮಿಕ್ಸಿಯನ್ನು ಮಾಡ್ಕೊಂಡಿದ್ದೀವಿ. ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ನಾವು ಎತ್ತಿ ಇಡೋಣ. ಈಗ ಇದಕ್ಕೆ ಬೇಕಾದಂತಹ ಒಂದು ಚಟ್ನಿಯನ್ನು ಮಾಡ್ಕೊಳ್ಳೋಣ. ಈಗ ಇಲ್ಲಿ ಕಡಲೆ ಬೀಜವನ್ನು ನಾನಿಲ್ಲಿ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಈ ಕಡಲೆ ಬೀಜದಲ್ಲಿ ವಿಟಮಿನ್ ಇ ಹೊಂದಿದೆ. ಅಂದರೆ ಇದು ತೂಕ ಇಳಿಸ್ಕೊಳ್ಳೋಕ್ಕೆ, ಸ್ನಾಯುವಿನ ಶಕ್ತಿಯನ್ನು ಹೆಚ್ಚಿಸೋದಕ್ಕೂ ಸಹ ಸಹಾಯ ಆಗುತ್ತೆ. ಆದ್ದರಿಂದ ರಾತ್ರಿ ಹೊತ್ತು ಒಂದು 4-5 ಕಡಲೆ ಬೀಜವನ್ನು ನೆನಾಕಿ ಬೆಳಗ್ಗೆ ತಿನ್ನೋದ್ರಿಂದ ನಮ್ಮ ಶಕ್ತಿಯೂ ವೃದ್ಧಿಯಾಗುತ್ತೆ ಮತ್ತು ನಮಗೆ ಸ್ನಾಯುವಿನ ಶಕ್ತಿಯೂ ಸಹ ಹೆಚ್ಚು ಆಗುತ್ತೆ. ಆದ್ದರಿಂದ ನಾವು ಕಡಲೆ ಬೀಜವನ್ನು ಸೇವನೆ ಮಾಡಬೇಕು. ನಂತರ ಇದಕ್ಕೆ ನಾನು ಕಡಲೆಪಪ್ಪು, ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಹುಣಸೆಹಣ್ಣು, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈ ರೀತಿ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಈಗ ಅದಕ್ಕೆ ನಾವು ಒಂದು ಸ್ವಲ್ಪ ಒಗ್ಗರಣೆಯನ್ನು ಕೊಡೋಣ. ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಕರಿಬೇವು, ಒಂದು 2 ಒಣಮೆಣಸಿನ್ಕಾಯಿಯನ್ನು ಹಾಕಿ ಚೆನ್ನಾಗಿ ಬಾಡಿಸಿ ಈಗ ಇದಕ್ಕೆ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಚಟ್ನಿ ರೆಡಿ. ನಂತರ ನಾನು ಇಲ್ಲಿ ಒಂದು ತವಾವನ್ನು ಇಟ್ಕೊಂಡು ತವಾಗೆ ಸ್ವಲ್ಪ ಎಣ್ಣೆಯನ್ನು ಸವರಿ ದೋಸೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಈ ದೋಸೆ ತುಂಬ ರುಚಿಯಾಗೂ ಇರುತ್ತೆ ಮತ್ತು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಹಾಗಾದರೆ ಈ ಬೇಳೆಗಳ ಬಗ್ಗೆ ಸ್ವಲ್ಪ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಹೆಸರು ಕಾಳುಗಳಲ್ಲಿ ವಿಟಮಿನ್ ಬಿ, ಕಬ್ಬಿಣ ಅಂಶ ಹೊಂದಿರುತ್ತೆ. ನಾವು ಸದಾಕಾಲ ಆರೋಗ್ಯದಿಂದ ಇರಲು ಕೆಲವೊಂದು ಆಹಾರಗಳು ನಮಗೆ ಸಹಾಯ ಮಾಡುತ್ತೆ. ಅದರಲ್ಲಿ ಹೆಸರು ಕಾಳು ಕೂಡ ಒಂದು. ಸಬ್ಬಕ್ಕಿ ಮೆದುಳಿನ ಆರೋಗ್ಯವನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ ಮತ್ತು ಮಕ್ಕಳ ಬೆಳವಣಿಗೆಗೆ ಒಳ್ಳೆಯದು. ಈ ಸಬ್ಬಕ್ಕಿಯಲ್ಲಿ B6 vitamin ಹೊಂದಿರುತ್ತದೆ.
ಈ ಹೆಸರುಬೇಳೆಯಲ್ಲಿ ಉತ್ತಮ ಪ್ರಮಾಣದ ಪ್ರೋಟೀನ್ ಇರುತ್ತೆ ಮತ್ತು ಅನಾರೋಗ್ಯದಿಂದ ಬಳಲುತ್ತಿದ್ದರೂ ಈ ಅನಾರೋಗ್ಯ ಪೀಡಿತ ದೇಹವನ್ನು ಚೇತರಿಸಿಕೊಳ್ಳಲು ಸಹ ಈ ಹೆಸರುಬೇಳೆ ತುಂಬ ಸಹಾಯ ಆಗುತ್ತೆ. ಈ ರೀತಿ ಹೆಸರುಕಾಳಿನ ದೋಸೆ ಆರೋಗ್ಯಕರವಾದ ಮತ್ತು ರುಚಿಕರವಾದ ಒಂದು ತಿಂಡಿಯಾಗಿದೆ. ಪ್ರೋಟೀನ್ ಭರಿತವಾಗಿರದೆ ಆರೋಗ್ಯವನ್ನು ಸುಧಾರಿಸ್ತೈತೆ. ಹಾಗಾಗಿ ಇದರಲ್ಲಿ ನಮಗೆ ಸ್ವಲ್ಪ ನಾರಿನಂಶವೂ ದೊರೆಯುತ್ತದೆ. ಹಾಗಾದರೆ ಈ ಥರ ತಿಂಡಿಯನ್ನು ನಾವು ಮಾಡಿಕೊಂಡು ತಿಂದು ನಾವು ಆರೋಗ್ಯದಿಂದ ಇರಬೇಕಲ್ವ? ಈಗ ನಾನು ಮತ್ತೊಂದು ದೋಸೆಯನ್ನು ಹಾಕ್ತಾ ಇದ್ದೀನಿ. ಈ ರೀತಿ ಎಲ್ಲ ದೋಸೆಗಳನ್ನು ನಾನು ಮಾಡ್ಕೊತಾ ಇದ್ದೀನಿ. ಈಗ ಎಲ್ಲ ದೋಸೆಗಳು ರೆಡಿಯಾಗಿದೆ. ಈ ರೀತಿ ರುಚಿಕರವಾದಂತಹ ಆರೋಗ್ಯಕರವಾದಂಥ ಪ್ರೋಟೀನ್ ಭರಿತವಾದಂಥ ಆಹಾರವನ್ನು ಸೇವನೆ ಮಾಡೋಣ, ಆರೋಗ್ಯದಿಂದ ಇರೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.